ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಗಂಗೆ ಪೂಜೆ, ನಾಳೆ ನರಕ ಚತುರ್ದಶಿ ನಸುಕಿನಲ್ಲಿ ನಾವೆಲ್ಲರೂ ಎದ್ದು ಆರತಿ ಮಾಡುವ ಒಂದು ಸಂದರ್ಭದಲ್ಲಿ ಹಾಡುವ ಒಂದು ಹಸಿಕಾರದ ಹಾಡು ಹಾಗೂ ಆರತಿ ಹಾಡುಗಳನ್ನು ನಾನು ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ಹಾಗೂ ನನ್ನ ವಿದ್ಯಾರ್ಥಿಗಳು ಹಾಡಿರುವ ಹಲವಾರು ಗೀತೆಗಳನ್ನು, ಹಸಿಕಾರದ ಹಾಡು ಹಾಗೂ ಆರತಿ ಹಾಡು, ಸಂಪ್ರದಾಯದ ಹಾಡುಗಳನ್ನು ಪ್ರತಿ ವರ್ಷ ಬಿತ್ತರಿಸ್ತಾ ಇದ್ದೇನೆ. ಅದರ ಒಂದು ಪ್ಲೇಲಿಸ್ಟ್ ಕೂಡ ನಾನು ಮಾಡಿದ್ದೇನೆ. ತಾವು ಅಲ್ಲಿ ಕೂಡ ನೋಡ್ಬೋದು, ಹಾಡುಗಳನ್ನು ಕಲಿತು ಹಾಡ್ಬೋದು. ಆದಷ್ಟು ನಾನು ಸಾಹಿತ್ಯವನ್ನು ಕೊಡಲು ಪ್ರಯತ್ನ ಮಾಡ್ತೇನೆ. ಸ್ವಲ್ಪ ಕೆಲಸ ಒತ್ತಡದಲ್ಲಿ ಆಗಾಗ ಕೊಡಲಾಗುವುದಿಲ್ಲ. ಈ ಸಂಪ್ರದಾಯದ ಹಾಡುಗಳನ್ನು ನಾನು ಖಂಡಿತವಾಗಿಯೂ ಇದರ ಸಾಹಿತ್ಯವನ್ನು ಕೊಟ್ಟಿರ್ತೇನೆ. ನೋಡಿರಿ, ನೀವು ಕಲಿಯಿರಿ, ಹಾಡಿರಿ, ನಾಳೆಯ ಹಬ್ಬವನ್ನು ಚಂದವಾಗಿರಿಸಿರಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮಹಾಲಕ್ಷ್ಮಿ ತಮ್ಮೆಲ್ಲರಿಗೂ ಎಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿಯನ್ನು ತರಲಿ ಎಂದು ಪ್ರಾರ್ಥಿಸುತ್ತಾ, ಇಂದಿನ ಹಬ್ಬಕ್ಕಾಗಿ ಹಸಿಕಾರದ ಹಾಡು. ಹಸೆಗೆದ್ದು ಬಾರೋ ದಶರಥ ಸುತನೇ, ಹಸೆಗೆದ್ದು ಬಾರೋ ದಶರಥ ಸುತನೇ, ಹಸೆಗೆದ್ದು ಬಾರೋ ದಶರಥ ಸುತನೇ. ಸೇತುವೆಯನ್ನೇ ಕಟ್ಟಿ ಸೀತೆಗೋಸ್ಕರ ಪೋಗಿ, ಸೇತುವೆಯನ್ನೇ ಕಟ್ಟಿ ಸೀತೆಗೋಸ್ಕರ ಪೋಗಿ, ಜಾನಕಿಯನ್ನೇ ತಂದು ಆಳಿದ ಯೋಧ್ಯ ದೊರೆ, ಜಾನಕಿಯನ್ನೇ ತಂದು ಆಳಿದ ಯೋಧ್ಯ ದೊರೆ, ಹಸೆಗೆದ್ದು ಬಾರೋ ದಶರಥ ಸುತನೇ, ಹಸೆಗೆದ್ದು ಬಾರೋ ದಶರಥ ಸುತನೇ. ರಾಮ ಲಕ್ಷ್ಮಣರು ರಾಕ್ಷಸರನ್ನೇ ಕೊಂದು, ರಾಮ ಲಕ್ಷ್ಮಣರು ರಾಕ್ಷಸರನ್ನೇ ಕೊಂದು, ಜಾನಕಿಯನ್ನೇ ತಂದು ಆಳಿದ ಯೋಧ್ಯ ದೊರೆ, ಜಾನಕಿಯನ್ನೇ ತಂದು ಆಳಿದ ಯೋಧ್ಯ ದೊರೆ, ಹಸೆಗೆದ್ದು ಬಾರೋ ದಶರಥ ಸುತನೇ, ಹಸೆಗೆದ್ದು ಬಾರೋ ದಶರಥ ಸುತನೇ, ಹಸೆಗೆದ್ದು ಬಾರೋ ದಶರಥ ಸುತನೇ, ಹಸೆಗೆದ್ದು ಬಾರೋ ದಶರಥ ಸುತನೇ.